ಏನು ಕಾಶ್ಮೀರದಲ್ಲಿ ಆಗಿರುವಂತ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಸುತ್ತೋಲೆಯನ್ನು ಕಳಿಸಿ ಎಲ್ಲೆಲ್ಲಿ ಪಾಕಿಸ್ತಾನದ ಪ್ರಜೆಗಳು ಉಳಿದಿದ್ದಾರೆ, ಅವರು ಯಾವುದೇ ರೀತಿಯಲ್ಲಿ ಬಂದು ಭಾರತಕ್ಕೆ ಎಂಟ್ರಾಗಿದ್ರು ಅಂದ್ರೆ ಆರೋಗ್ಯದ ವಿಷಯನೋ ವ್ಯಾಪಾರದ ವಿಷಯನೋ ಬಂದಿದ್ರೆ ಅವರವರನ್ನ ಅವರವರ ದೇಶಕ್ಕೆ ವಾಪಸ್ ಕಳಿಸುವಂಥದ್ದನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಈ ಸಂದರ್ಭದಲ್ಲಿ ಮೈಸೂರಿನಲ್ಲೂ ಅನೇಕ ಜನ ಬಾಂಗ್ಲಾದೇಶಿಗಳ ಅಕ್ರಮವಾಸಿಗಳು, ಪಾಕಿಸ್ತಾನದ ಅಕ್ರಮವಾಸಿಗಳು ಈಗಾಗಲೇ ಮೈಸೂರಿನಲ್ಲಿ ನೆಲೆ ಊರಿದ್ದು ಅವರನ್ನು ಹುಡುಕಿ ವಾಪಸ್ ಕಳಿಸುವಂತ ಒತ್ತಾಯಿಸಿ ಇವತ್ತು ನಾವು ಆ ಡೈರಿ ಸರ್ಕಲಿಂದ ಇಲ್ಲಿವರೆಗೆ ಮೆರವಣಿಗೆಯಲ್ಲಿ ಬಂದು ಮೆಮೊರಾಂಡಮನ್ನು ಇಬ್ಬರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ. ಆದರೆ ಸರ್ಕಾರನೇ ಒಪ್ಕೊಂಡಿದೆ. ಕಳೆದ ಮಾರ್ಚಿನ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ವಿವಿಧ ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿರುವಂಥ ಗಾಂಜಾ, ಅಫೀಮು, ಅಕ್ರಮ ಕೂಟ ಮತ್ತು ಅಕ್ರಮ ವಾಸಿಗಳು ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಒಳಗಿರೋರು, ಶಿಕ್ಷೆ ಆಗಿರೋರನ್ನೆಲ್ಲರನ್ನೂ ಸೇರಿಸಿದ್ರೆ ಆ ಎಲ್ಲ ಪ್ರಜೆಗಳು ಬಾಂಗ್ಲಾದೇಶಿಯರು ಆಗಿರೋದು ಒಂದು. ಎರಡನೇದು, ಅದರಲ್ಲಿ ಐದಾರು ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಆ ರೀತಿಯಲ್ಲಿ ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇರುವಂಥ ಅಕ್ರಮ ಬಾಂಗ್ಲಾದ ವಾಸಿಗಳು, ಇದು ಸರ್ಕಾರನೇ ಕೊಟ್ಟಿರುವಂಥ ವರದಿ ಇದು. ಆ ಹಿನ್ನೆಲೆಯಲ್ಲಿ ಅವ್ರನ್ನೆಲ್ಲರನ್ನೂ ಹುಡುಕಿ ವಾಪಸ್ ದೇಶದ್ರೋಹದ ಕೆಲಸದ ಏನೋ ಮಾಡಿದಾರ ಆಪಾದನೆ ಮೇಲೆ ಅವರನ್ನ ಹೊರಗೆ ಹಾಕಬೇಕು, ಪಾಕಿಸ್ತಾನಕ್ಕೆ ಬಾಂಗ್ಲಾಗೆ ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯಿಸಿ ನಾವು ಈಗ ಮೆಮೊರಾಂಡಮನ್ನು ಮಾನ್ಯ ADC ಅವರಿಗೆ ಸಲ್ಲಿಸಿದ್ದೀವಿ.